ಸ್ನೇಹಿತರೆ, welcome to Topexams. ಈ ಒಂದು ಟೆಸ್ಟ್ ಸೀರೀಸನ್ನು ಅಟೆಂಡ್ ಮಾಡಬೇಕಿದ್ರೆ ಎರಡು ಫೀಚರ್ಸ್ಗಳಿದ್ದಾವೆ. ಸೊ ಅದನ್ನು ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡ್ತೀನಿ. ಸೊ ಅದರಿಂದ ಈ ಒಂದು ಟೆಸ್ಟನ್ನು ಇಂಪ್ರೂವ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಟರ್ಬೆನ್ಸ್ ಇಲ್ಲದೇ ಟೆಸ್ಟನ್ನು ಅಟೆಂಡ್ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಸೊ ಆ ಎರಡು ಫೀಚರ್ಸ್ಗಳು ಏನು ಅಂತ ನೋಡೋಣ. ಸೊ ಇದರ ಜೊತೆಗೆ ನಿಮಗೆ ನೆಕ್ಸ್ಟ್ ಮಂತಲ್ಲಿ ನಿಮಗೆ ಟಾಪ್ ಎಕ್ಸಾಮ್ಸ್ನ ಆ್ಯಪ್ ಕೂಡ ರಿಲೀಸ್ ಆಗುತ್ತೆ. ಸೊ ಅಲ್ಲಿಂದ ನೀವು ಆರಾಮಾಗಿ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು. ಇವಾಗ ನೀವು ಲಿಂಕ್ ಮುಖಾಂತರ ಅಥವಾ Topexams dot in ಇದ್ರ ಮುಖಾಂತರ ನೀವು ಟೆಸ್ಟನ್ನು ಅಟೆಂಡ್ ಮಾಡ್ಬೋದು. ಸೊ ಈಗ ಆ ಎರಡು ಇಂಪಾರ್ಟೆಂಟ್ ಫೀಚರ್ಸ್ಗಳು ಏನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನೀವು ಟೆಸ್ಟನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅಥವಾ ಸ್ಟಾರ್ಟ್ ಮಾಡಿದ ಮೇಲೆ ಆಗಿರ್ಬೋದು, ಇಲ್ಲಿ ನಿಮಗೊಂದು ಝೂಮ್ ಅಂತಕ್ಕಂಥ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ವಾ? ಸೊ ಈ ಝೂಮ್ ಅಂತಕ್ಕಂತಹ ಆಪ್ಷನನ್ನು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಕಂಪ್ಲೀಟಾಗಿ ಸ್ಕ್ರೀನ್ ಏನಾಗುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೇ ನೀವು ಟೆಸ್ಟನ್ನು ಅಟೆಂಡ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಫೀಚರ್. ಇದು ಬೇಡ ಅಂತ ಹೇಳಿದ್ರೆ ನೀವು ಅದರ ಮೇಲೇ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಅದು ಝೂಮ್ ಔಟ್ ಕೂಡ ಆಗುತ್ತೆ. ಇದಾದಮೇಲೆ ನಿಮಗೆ ಈ ಒಂದು ಟೆಸ್ಟ್ ಸ್ಟಾರ್ಟ್ ಆದ ಮೇಲೆ, ಅಂದರೆ ಈಗ ನೀವಿಲ್ಲಿ ಸ್ಟಾರ್ಟ್ ಅಂತಕ್ಕಂಥ ಒಂದು ಆಪ್ಷನ್ ಇದೆಯಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಟೆಸ್ಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಮೇಲ್ಗಡೆಗೆ ಟೆಸ್ಟ್ ಟೈಮರ್ ಅಂತ ರನ್ ಆಗ್ತಾ ಇರುತ್ತೆ. ಸೊ ಆ ಒಂದು ಕ್ವಶನ್ಗೆ ಒಂದು ನಿಮಿಷದ ಹಾಗೆ ಅದು ಟೈಮರ್ ಕೂಡ ರನ್ ಆಗ್ತಾ ಇರುತ್ತೆ. ಆಮೇಲೆ ನಿಮಗೆ ಇಲ್ಲಿ ಕ್ವಶನ್ ನಂಬರ್ ಕೂಡ ತೋರಿಸ್ತಾ ಇರುತ್ತೆ. ಇದು ಟೈಮರ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಎಷ್ಟನೇ ಕ್ವಶನಲ್ಲಿ ಇದ್ದೀರಾ ಅಂತ ಅದನ್ನು ಕೂಡ ತೋರಿಸುತ್ತೆ. ಇದರ ಜೊತೆಗೆ ಇನ್ನೊಂದು ಫೀಚರ್ ಏನು ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿಗೆ ಒಂದು ಈ ಒಂದು ಏನು ಮೆಸೇಜ್ ಅಥವಾ ರಿಪೋರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಐಕನ್ ಕಾಣಿಸ್ತಾ ಇದೆಯಲ್ವ, ಸೊ ಇದು ಏನು ಅಂತ ಹೇಳಿದ್ರೆ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಫೀಚರ್ ಇದು. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ if in case ಏನಾದ್ರೂ ಕೂಡ ಕ್ವಶನಲ್ಲಿ ಅಥವಾ ಆಪ್ಷನ್ಸಲ್ಲಿ ಅಥವಾ ಎಕ್ಸ್ಪ್ಲನೇಷನಲ್ಲಿ ಎಲ್ಲಾದ್ರೂ ಕೂಡ ಎರರ್ ಇತ್ತು ಅಂತ ಹೇಳಿದ್ರೆ ಅಥವಾ ಮಿಸ್ಟೇಕ್ ಆಗಿತ್ತು ಅಂತ ಹೇಳಿದ್ರೆ ನೀವು ಇದನ್ನು ಏನು ಮಾಡ್ಬೋದು ಅಂತ ಹೇಳಿದ್ರೆ ರಿಪೋರ್ಟ್ ಮಾಡ್ಬೋದು. ಸೊ ಇಲ್ಲಿ ನೀವು ರಿಪೋರ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಆಟೋಮ್ಯಾಟಿಕ್ಕಾಗಿ ನಮಗೆ ಬ್ಯಾಕೆಂಡಲ್ಲಿ ಗೊತ್ತಾಗುತ್ತೆ. ಸೊ ಅದನ್ನು ನಾವೇನು ಮಾಡ್ಬೋದು, ಅಲ್ಲೇನಾದ್ರೂ ಕೂಡ ಗೊತ್ತಿಲ್ಲದೇ ಆಗಿರ್ತಕ್ಕಂಥ ಯಾವುದೇ ತಪ್ಪಿದ್ರೂ ಕೂಡ ಅಲ್ಲಿ ಅದನ್ನು ಸರಿ ಮಾಡ್ಬೋದು. ಓಕೆ, ಸೊ ಇದರಲ್ಲಿ ನಾನು ನಿಮಗೆ ಈಗ ಆನ್ಸರ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೇನೆ ಒಂದು ತೋರಿಸ್ತೀನಿ. ನೀವು ಏನೇ ಒಂದು ಹಿಂಟಲ್ಲಿ ನೀವು ತಿಳಿಸಿದ್ರೂ ಕೂಡ ಅದು ನಾವು ಇಲ್ಲಿ ಮ್ಯಾಕ್ಸಿಮಮ್ ಸಾಲ್ವ್ ಮಾಡ್ತೀವಿ ಅದನ್ನು. ಆದಷ್ಟು ಏನು ಅಂತ ಹೇಳಿದ್ರೆ ನೀವು ಏನು ತಿಳಿಸ್ಬೇಕು ಅಂತಿದ್ರ ಅಂತ ಅದನ್ನು ಕ್ಲಿಯರ್ ಕಟ್ಟಾಗಿ ಹೇಳಿದ್ರಿ ಅಂತ ಹೇಳಿದ್ರೆ ನಮಗಷ್ಟು ಸಾಕು. ಇಲ್ಲಿ ಈ ಒಂದು ಉತ್ತರಗಳು ತಪ್ಪಾಗಿದೆ ಅಂತ ಹೇಳಿ ನಾನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ಅಂದರೆ ಈ ಒಂದು ರಿಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಜಸ್ಟ್ ಇವಾಗ ಏನು ಮಾಡೋಣ, ಉತ್ತರ ತಪ್ಪಾಗಿದೆ. ಸಿ, ನಾನು ಇಷ್ಟನ್ನ ಟೈಪ್ ಮಾಡಿದೆ ಇವಾಗ ವಾಯ್ಸಲ್ಲಿ. ಸೊ ಇಲ್ಲಿ ನಿಮಗೆ ಒಂದು ಸಬ್ಮಿಟ್ ಅಂತ ಏನು ಕಾಣಿಸ್ತಾ ಇದೆಯಲ್ವಾ, ಸೊ ಈ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಅದು ಈಗೇನಾಗಿದೆ ಅಂತ ಹೇಳಿದ್ರೆ ರಿಪೋರ್ಟ್ ಆಗಿದೆ. ಈ ರೀತಿ ನೀವು ಈ ಒಂದು ಯಾವುದೇ ಎಷ್ಟೇ ಕ್ವಶನ್ಸ್ಗಳು ರಾಂಗ್ ಇದ್ದರೂ ಏನೇ ಇದ್ರೂ ಕೂಡ ನೀವು ರಿಪೋರ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಈ ಕಡೆಯಿಂದ ಅದು ಸಾಲ್ವ್ ಆಗ್ತಾ ಇರುತ್ತೆ. ಅಂದರೆ ನೀವು ಎಲ್ಲೇ ಏನೇ ಒಂದು ಚಿಕ್ಕ ಎರರ್ ಕಂಡ್ರೂ ಕೂಡ ಅದನ್ನು ನಮಗೆ ಗಮನಕ್ಕೆ ತಂದ್ರಿ ಅಂತ ಹೇಳಿದ್ರೆ ಅದು ಟೆಸ್ಟನ್ನು ಇನ್ನೂ ಇಂಪ್ರೂವ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ನೆಕ್ಸ್ಟು ಇವಾಗ ಇನ್ನೂ ಒಂದು ಫೀಚರ್ನ ಲಾ ಇಂಟ್ರಡ್ಯೂಸ್ ಮಾಡೋಣ ಅಂತ ಇದ್ದೀವಿ. ಏನು ಅಂತ ಹೇಳಿದ್ರೆ, ಈಗ ನಿಮಗೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಈ ಕ್ವಶನ್ ಬರ್ತಾ ಇದೆ, ಎಲ್ಲ ಮುಗಿದ ಮೇಲೆ ನಿಮ್ಗೆ ಏನು ಬರ್ತಾ ಇರುತ್ತೆ ಅಂತ ಹೇಳಿದ್ರೆ ಆನ್ಸರ್ ಅಲ್ಲಿ ನಿಮಗೆ ಸಿಗ್ತಾ ಇರುತ್ತೆ, ಎಕ್ಸ್ಪ್ಲನೇಷನ್ ಕೂಡ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಅದರ ಜಾಗದಲ್ಲಿ ಇನ್ನೊಂದು ಫೀಚರ್ ಏನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಅಥವಾ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದ್ರೆ, ಜಸ್ಟ್ ಇದೇ ಭಾಗದಲ್ಲೇ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಕ್ವಶನ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ರೈಟ್ ಆರ್ ರಾಂಗ್ ಅದನ್ನು ಕೂಡ ತೋರಿಸುತ್ತೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಎಕ್ಸ್ಪ್ಲನೇಷನ್ ಕೂಡ ಏನು ಅಂತ ಹೇಳಿದ್ರೆ ಇದೇ ಜಾಗದಲ್ಲಿ ತೋರಿಸೋ ಅಂಥ ರೀತಿಯಲ್ಲಿ ಇದನ್ನು ವರ್ಕ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಆ ಫೀಚರ್ ಇಂಟ್ರಡ್ಯೂಸ್ ಎಲ್ಲ ಟೆಸ್ಟ್ಗಳಲ್ಲೂ ಹಾಗೆ ಇರಲಿ ಅಂತ ಹೇಳಿದ್ರೆ ಅದನ್ನೇ ಅಪ್ಡೇಟ್ ಮಾಡೋಣ, ಇಲ್ಲ ಕೊನೆಗೆ ಬೇಕು ಈ ಒಂದು ಆನ್ಸರ್ಸ್ಗಳಂದ್ರೆ ಕೊನೆಗೆ ಮಾಡೋಣ. ಆ ಥರದ್ದು ಎರಡೂ ಕೂಡ ಇನ್ನು ಒಂದು ಎರಡು ದಿವಸದಲ್ಲಿ ನಿಮ್ಗೆ ಅಪ್ಡೇಟ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಒಂದು ವಿಡಿಯೋ ಜೊತೆಗೆ ಒಂದು ಫಾರಮ್ ಲಿಂಕನ್ನು ಕೂಡ ಕಳಿಸ್ತಾ ಇದ್ದೀನಿ ಕೆಳಗಡೆಗೆ. ಸೊ ಅದನ್ನು ನನಗೆ ಫಿಲ್ ಮಾಡಿ ತಿಳಿಸಿ. ಓಕೆ, ಸೊ ಇಲ್ಲಿ ನಿಮಗೆ ಇನ್ಮೇಲೆ ಸಿಗ್ತಕ್ಕಂಥ ಎಲ್ಲ ಟೆಸ್ಟ್ ಸೀರೀಸ್ಗಳನ್ನು ಕೂಡ ಫ್ರೀ ಆಗಿರ್ತವೆ, ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಈ ಒಂದು ಅಪ್ಡೇಟ್ಗಳಿಗೆ Topexams ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ. ಇದು ನೀವು ಎಲ್ಲಿವರೆಗೆ ನಿಮಗೆ ಅನುಕೂಲ ಆಗುತ್ತೆ ಅಲ್ಲಿವರೆಗೂ ಕೂಡ ಯೂಸ್ ಮಾಡ್ಕೊಳ್ತಾ ಹೋಗಿ. Okay, good luck guys.